ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಮನೆಯಲ್ಲಿ ಯಾವ ರೀತಿ ಮೀನು ಸಾರನ್ನು ಮಾಡ್ತೀವಿ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮೀನು ಸಾರು ಆಗಿದೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇದನ್ನು ಹೇಗೆ ಮಾಡೋದಂದು ನೋಡೋಣ ಬನ್ನಿ. ಫಸ್ಟಿಗೆ ಇಲ್ಲಿ ನಾನು ಹೊಳೆಯಲ್ಲಿರೋ ಫ್ರೆಶ್ ಮೀನನ್ನು ತಂದಿದ್ದೀವಿ. ಸೊ ಈ ರೀತಿ ಕ್ಲೀನ್ ಮಾಡ್ತಾ ಇದ್ದೀವಿ ನೋಡಿ. ನಾವು ಸ್ಪೂನಿಂದ ಆ ಮೇಲ್ಗಡೆ ಇರೋ ಪುಕ್ಕನ ಎಲ್ಲ ತೆಗಿಬೇಕು ನೀಟಾಗಿ. ಅದೆಲ್ಲ ನಾವು ತೆಗೆದು ಈ ರೀತಿ ಹೊಟ್ಟೆಯಲ್ಲಿ ಇರೋದು ಎಲ್ಲ ತೆಗಿತಾ ಇದ್ದೀವಿ. ಮತ್ತು ಅದನ್ನು ಕಟ್ ಮಾಡಿದ್ದೀವಿ ನೋಡಿ, ಅಂದರೆ ಪೀಸ್ ಮಾಡಿದ್ದೀವಿ ಈ ರೀತಿ. ಅದಕ್ಕೆ ಜೋಳ ಹಿಟ್ಟನ್ನು ಹಾಕಿ ತುಂಬಾ ಕೈಯಿಂದ ಹಚ್ಚಿ ಹಚ್ಚಿಬಿಟ್ಟು ಒಳಗಡೆ ಇರೋ ಬ್ಲಡ್ಡು ಮತ್ತು ಅದು ಏನಿರುತ್ತೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಜೋಳದ ಹಿಟ್ಟಿಂದ. ಸೊ ನೋಡ್ತಿರ್ಬೋದು ನೀವು ಯಾವ ರೀತಿ ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಇದಕ್ಕೆ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಮಸಾಲೆ ಏನಿಲ್ಲ, ಸಿಂಪಲ್ಲು, ತುಂಬಾ ಈಸಿ. ನಮ್ಮ ಮನೇಲಂತೂ ಇದು ಡೈಲಿ ಇರೋ ಮಸಾಲೆ ಪದಾರ್ಥಗಳು ನಮ್ಮ ಮಸಾಲೆ ಡಬ್ಬೆಯಲ್ಲಿ ಇದ್ದೇ ಇರುತ್ತೆ. ಹೊರಗಡೆಯಿಂದ ಏನು ತರೋ ಅವಶ್ಯಕತೆ ಇಲ್ಲ. ಇದರಲ್ಲಿ ನಾನು ಹಸಿ ಅಲ್ಲ, ಲವಂಗ ಮತ್ತು ದಾಲ್ಚಿನ್ನಿ ಹಾಕಿದ್ದೀನಿ. ಇವಾಗ ಕುರುಪಿ ಬೀಳ್ತೈತೆ ನೋಡಿ, ಕೊಬ್ಬರಿ ಕೊಯ್ಯೋಕ್ಕಾಗ್ತಿಲ್ಲ. ನಮ್ಮ ಹಳ್ಳಿ ಕಡೆಯಲ್ಲಿ ನಾವು ಈ ರೀತಿಯೇ ಕೊಬ್ಬರಿ ಕೊಯ್ಯೋದು ನೋಡಿ. ಒಂದು ಇಳಿಗೆನ ಇಟ್ಕೊಂಡ್ಬಿಟ್ಟು ಈ ರೀತಿ ಕಟ್ ಹಾಕ್ತೀವಿ. ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಹೊಸವಾಗಿ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಸಪೋರ್ಟು ಹೀಗೆ ಇರಲಿ ನಮ್ಮ ಮೇಲೆ. ಇವಾಗ ಮಿಕ್ಸಿ ಜಾರಿಗೆ ನಾನು ಕೊಬ್ಬರಿಯನ್ನು ತೊಳೆದು ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಒಳಗಡೆ ನಾನು ಕೊತ್ತಂಬರಿ ಎಲ್ಲ ಹಾಕಿಲ್ಲ, ಯಾಕಂದರೆ ಇದು ವೈಟಾಗೇ ಇರಬೇಕು. ಇವಾಗ ನಾವು ಇದನ್ನು ಸ್ವಚ್ಛವಾಗಿ ಹೊರಗಡೆ ತೊಳ್ಕೊಂಡು ಬಂದು ಮತ್ತೆ ಮನೆಯಲ್ಲಿ ಒಂದು ಸತಿ ನಾನು ತೊಳ್ಕೊಂಡಿದ್ದೆ. ಇವಾಗ ಏನು ಮಾಡ್ತೀನಿ ಅಂದರೆ, ನಾವು ಮಾಮೂಲಿ ಮೀನು ಸಾರು ಮಾಡುವಾಗ ಮೀನು ಕುದಿ ಹತ್ತಿದಾಗ ನಾವು ಒಗಿತೀವಲ್ಲ, ಆ ರೀತಿ ಮಾಡಬಾರ್ದು. ಯಾಕಂದರೆ ಪೀಸ್ಗಳು ತುಂಬಾ ಬೆಂದೋಗುತ್ತೆ. ಹಾಗಾಗಿ ಅದು ಪೀಸ್ಗಳು ಪೀಸ್ಗಳ ಥರ ಇರಲ್ಲ, ಎಲ್ಲನೂ ಇದು ಆಗುತ್ತೆ ನೋಡಿ, ಒಡೆದೋಗುತ್ತೆ. ಸೊ ಇವಾಗ ನಾನು ಫಸ್ಟಿಗೆ ಎಣ್ಣೆನ ಚೂರು ಹೆಚ್ಚಾಗಿ ಹಾಕ್ಕೊಂಡ್ಬಿಟ್ಟು ಇದರಲ್ಲಿ ನಾವೇನು ಅರಿಶಿನ ಮತ್ತು ಉಪ್ಪು ಹಚ್ಕೊಂಡಿದ್ದೀವಲ್ಲ, ಆ ಪೀಸ್ಗಳನ್ನೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಮಾತ್ರ ನಾವು ಚೆನ್ನಾಗಿ ಫ್ರೈ ಮಾಡಬೇಕು, ಯಾಕಂದರೆ
ಇದು ಒಂದು ಟಿಪ್ಸನ್ನೇ ಅಂದ್ಕೊಳ್ಳಿ ನನ್ನ ಕಡೆಯಿಂದ. ಯಾಕಂದರೆ ಇದರಲ್ಲಿ ಏನಾಗತ್ತೆ ಅಂದರೆ, ಇವಾಗ ನಾವು ಮಾಮೂಲಿ ಸಾರು ಮಾಡುವಾಗ ಹಂಗೆ ಏನಾದರೂ ನಾವು ಹಾಕಿಬಿಟ್ರೆ ಸೊ ಮಾಂಸ ಏನಿದೆ ಅದು ಎಲ್ಲ ಬಿಟ್ಕೊಳ್ಳುತ್ತೆ ನೋಡಿ. ಆ ಥರ ಆಗಬಾರ್ದು ಅಂದರೆ ನಾವು ಈ ರೀತಿ ಫಸ್ಟ್ ಫ್ರೈ ಮಾಡಬೇಕು. ಇದು ತುಂಬಾ ಚೆನ್ನಾಗಿ ಈ ರೀತಿ ಮಾಡೋದ್ರಿಂದ ಮುಳ್ಳು ಬೇರೆ ಮತ್ತು ಮಾಂಸ ಬೇರೆ ಈ ರೀತಿ ಆಗಲ್ಲ. ಸೊ ನಾವು ಯಾವ ರೀತಿ ಫ್ರೈ ಮಾಡಿಬಿಟ್ಟು ಹಾಕಿರ್ತೀವಿ ನೋಡಿ, ಅದೇ ರೀತಿ ಇರುತ್ತೆ. ಸೊ ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ. ಯಾರ್ಯಾರು ಮೀನು ಸಾರು ಮಾಡ್ತೀರಾ ನೆಕ್ಸ್ಟ್ ಟೈಮ್ ಮಾಡಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವಾಗ ನೋಡ್ತಿರ್ಬೋದು ನಾನು ಉಳಿದಿರೋ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂಚೂರು ಇವಾಗ ಕರಿಬೇವು ಸೊಪ್ಪು ಮತ್ತು ಇದು ಜೀರಿಗೆ, ಅರಿಶಿನ ಹಿಟ್ಟು, ಮತ್ತು ಗರಂ ಮಸಾಲ ಹಾಕಿದ್ದೀನಿ ನೋಡಿ. ಇಷ್ಟೇ ಇಷ್ಟು ಹಾಕಬೇಕು. ನಾವೇನು ರುಬ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿ ವೈಟ್ ಮಸಾಲ, ಅದನ್ನು ಇದಕ್ಕೆ ಸೇರಿಸ್ಬೇಕು. ಈ ರೀತಿ ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ನಾವು ಇದು ಮಾಡಬಾರ್ದು ನೋಡಿ. ಅಂದರೆ ಹಸಿ ಹಸಿ ಇರುವಾಗಲೇ ಹಾಕಬಾರ್ದು, ಯಾಕಂದರೆ ಜಾಸ್ತಿ ಹೊತ್ತು ನಾವು ಇದು ಸಾರು ಕುದಿಯೋಕ್ಕೆ ಬಿಡಬಾರ್ದು. ನಿಮಗೆ ಗೊತ್ತು, ಮೀನು ತುಂಬಾ ಕುದಿಸೋ ಅಂಥ ಇದೇನು ಡಿಶ್ ಅಲ್ಲ. ಸೊ ಇದು ಜಸ್ಟ್ ನಾವು ಮಾಡೋಕೆ ಅಂತ ಕೂತ್ರೆ ಇದು ಒಂದು 5 ನಿಮಿಷದಲ್ಲೇ ಆಗೋಗುತ್ತೆ ನೋಡಿ. ಸೊ ಈ ರೀತಿ ನಾನು ತಲೆನ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನು ನಾವು ಆ್ಯಡ್ ಮಾಡ್ಕೋಬೋದು. ಸೊ ನಮ್ಮದು ಏನಿದೆ, ನಾವು ಜಾಸ್ತಿನೇ ಸಾರು ಮಾಡೋದು, ಹಾಗಾಗಿ ನಾನು ಈ ರೀತಿ ನಮಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಸಾರು ಮಾಡಿದ್ದೀನಿ. ಸಾರು ಕಡಿಮೆ ಇದ್ದಷ್ಟು ಕೂಡ ಚೆನ್ನಾಗೇ ಆಗುತ್ತೆ. ಆದರೆ ಏನು ಮಾಡೋದು, ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಅಲ್ವಾ, ಹಾಗಾಗಿ ನಾನು ಜಾಸ್ತಿನೇ ಮಾಡಬೇಕು. ಇವಾಗ ನೀವು ನೋಡ್ತಿರ್ಬೋದು, ಒಂದು ಸೌಟಿಂದ ನಾನು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ತಲೆ ಭಾಗ ಏನಿದೆ ಅದು ಜಾಸ್ತಿ ಅಂದರೆ ಹೊತ್ತು ತೊಗೊಳುತ್ತೆ ಅದು ಬೇಯೋಕ್ಕೆ. ಈ ರೀತಿ ಕುದಿ ಬರುವವರೆಗೂ ನಾವು ಹಾಗೆ ನಾವು ವೇಟ್ ಮಾಡಬೇಕಾಗತ್ತೆ. ಈ ರೀತಿ ಬಂದಾಗ ಏನು ಮಾಡಬೇಕು ಅಂದರೆ ಇದಕ್ಕೆ ಇವಾಗ ನೆಕ್ಸ್ಟ್ ಹೇಳ್ತೀನಿ.
ಯಾಕಂದರೆ ನಾವು ಸಾರಲ್ಲಿ ಹಾಕುವಾಗ ಇದನ್ನು ಜಾಸ್ತಿ ನಾವು ಅದರಲ್ಲಿ ಬೇಯಿಸಬಾರ್ದು. ಹಾಗಾಗಿ ನಾನು ಎಣ್ಣೆಯಲ್ಲೇ ಫಸ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಕ್ರಂಚಿ ಆಗುತ್ತೆ, ಬೇಗ ಏನು ಇದು ಆಗಲ್ಲ. ಒಂದು ಕುದಿ ಇದ್ದರೆ ಸಾಕು. ಯಾಕಂದರೆ ಮೀನು ಒಂದು ಇಂಥ ಮಾಂಸಾಹಾರಿ ಅಂದರೆ ಅದಕ್ಕೆ ಒಂದು ಕುದಿಯಲ್ಲೇ ಅದು ನೋಡಿ ಯಾವ ರೀತಿ ಬಿಟ್ಕೊಂಡೈತೆ ಬರೀ ಎಣ್ಣೆಯಲ್ಲಿ ಅಂತ ನೀವು ನೋಡ್ತಿರ್ಬೋದು. ಸೊ ಇದು ನಾವು ಒಣಗೆಯಲ್ಲಿ ಅಂದರೆ ಮಾಡಿರೋ ಸಾರಲ್ಲಿ ಏನಾದರೂ ಹಾಕಿಬಿಟ್ರೆ ಇದ್ರ ಕತೆ ಅಷ್ಟೇ, ಹಿಂಗಾಗತ್ತೆ. ಹಾಗಾಗಬಾರ್ದು ಅಂದರೆ ಈ ರೀತಿ ಫಸ್ಟಿಗೆ ನಾವು ಎಷ್ಟು ಪೀಸ್ ಇದೆ ಅದನ್ನೆಲ್ಲ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು. ತಲೆ ಏನಿದೆ ಅದನ್ನು ಮಾಡಬಾರ್ದು, ಯಾಕಂದರೆ ಅದು ತುಂಬ ಹೊತ್ತು ತಗೊಳುತ್ತೆ ಬೇಯೋಕ್ಕೆ. ಹಾಗಾಗಿ
ಗ್ಯಾಸ್ ಅಂದರೆ ಸ್ಟೋವ್ ಏನಿದೆ ಅದು ಲೋ ಫ್ಲೇಮಲ್ಲೇ ಇರಬೇಕು. ಯಾಕಂದರೆ ಇದಕ್ಕೆ ಜಾಸ್ತಿ ನಾವು ಹೈ ಲೆವೆಲಲ್ಲಿ ಇಡಬಾರ್ದು. ಸೊ ನಾವು ವೇಟ್ ಮಾಡಬೇಕು ಅದು ಕುದಿ ಬರೋವರೆಗೂ. ಲೋ ಫ್ಲೇಮಲ್ಲೇ ಇರಬೇಕು ನೋಡಿ. ಸೊ ನೋಡ್ತಿರ್ಬೋದು ನೀವು, ಪೀಸು ಎಲ್ಲೂ ಕೂಡ ಮುಳ್ಳು ಬೇರೆ ಪೀಸ್ ಬೇರೆ ಈ ರೀತಿ ಆಗಿಲ್ಲ. ಸೊ ಈ ರೀತಿ ಬಂದಿದೆ ನೋಡಿ. ಮತ್ತು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಮತ್ತು ಯಾರೆಲ್ಲ ಹೊಸೊಬ್ಬರು ನೋಡ್ತಿದ್ದಾರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ ಐಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಇವಾಗ ನೋಡಿ ನೀವು ನೋಡ್ತಿರ್ಬೋದು, ಇವಾಗ ಯಾವುದು ಕೂಡ ನಾವು ಮಾಡಿರೋದು ಇದರಲ್ಲಿ ಇದು ಆಗಿಲ್ಲ ನೋಡಿ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು ಎಲ್ಲರಿಗೂ.